ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನನ್ನ ತಮ್ಮನ ಮನೆಗೆ ಬಂದಿದ್ದೀನಿ. ಸೊ ತಮ್ಮನ ಮನೆ ಹೇಗಿದೆ ಹೇಳುವಂಥ ಒಂದು ಹೋಮ್ ಟೂರನ್ನು ನಿಮ್ಮ ಜೊತೆ ಒಂದು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಮನೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣವಾ?
Hi ಸುಷ್ಮಕ್ಕ, welcome to my home.
hi, ಇವರು ವಾಣಿ ಅಂತ.
Hi.
ಅವ್ರ ಜೊತೆಗೆ ನಾವು ಅವ್ರ ಮನೆ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬರೋಣವಾ?
Okay,
ಈಗ ನೋಡಿ ಲಿವಿಂಗ್ ರೂಮನ್ನ ತೋರಿಸ್ತಾ ಇದ್ದೀನಿ, ಹೇಗಿದೆ ಅಂತ ನೋಡೋಣವಾ? ಇದು ಇಲ್ಲಿ ಎಂಟ್ರೆನ್ಸು. ಸೊ ಎಂಟ್ರೆನ್ಸಿಂದ ನಾವು ಹೀಗೆ ಬರೋದು ಈ ಕಡೆಗೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಈ ರೀತಿ ಕರ್ಟನ್ಸ್ಗಳು. ಮತ್ತೆ ನೋಡಿ ಫ್ರೆಂಡ್ಸ್, ನಾನು ಈಗಾಗಲೇ ತಮ್ಮನ ಮನೆ ಗೃಹ ಪ್ರವೇಶದ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಸೊ ತುಂಬಾ ವ್ಯೂಸ್ ಕೂಡ ಬಂದಿದೆ. ನೀವು ಏನಾದರೂ ಗೃಹ ಪ್ರವೇಶದ ವಿಡಿಯೋ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಮತ್ತೇನಂದರೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮಲೆನಾಡು ಅಡುಗೆಗಳನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ಕಲ್ತ್ಕೊಳ್ಬೋದು. ವಾಣಿಯವರೇ, ಇದು ಲೈಟ್ ನನಗೆ ತುಂಬ ಇಷ್ಟ ಆಯಿತು.
ಆಕ್ಚುಲಿ ಇದು 3 ಕಲರ್ಸ್ ಅಲ್ಲಿ ಮಾಡ್ಬೋದು.
ಓ
ಇದು ಒಂದು colour, this second colour and ಇದು ಮೂರನೇ colour, gold colour.
ಓ gold colour, Wow. ಓ, ಬೇರೆ ಬೇರೆ ರೀತಿ ಕಲರ್ ಚೇಂಜ್ ಮಾಡ್ಬೋದು ಇದು ಲಿವಿಂಗ್ ರೂಮಲ್ಲಿ.
ಹಾ ಹೌದು ಹೌದು.
ತುಂಬ ಚೆನ್ನಾಗಿದೆ.
Thank you.
ಮತ್ತು ಈ ಕಡೆಗೆ TV unit. Wow, ಇದು ತುಂಬ ಕ್ಯೂಟಾಗಿದೆ. ಲೈಟ್ ಜೊತೆಗೆ ಚೆನ್ನಾಗಿ ಈ ರೀತಿ ವಾಟರ್ ಫೌಂಟೇನ್.
ಕೆಳಗಡೆ ಫಿಶ್ ಬೌಲ್ ಇದೆ. ನಮಗೆ ಫಿಶ್ ಪಾಸಿಟಿವ್ ವೈಬ್ಸ್ ಕೊಡುತ್ತಲ್ವಾ, ಅದಕ್ಕೆ ನಾವು ಫಿಶ್ ಇಟ್ಕೊಂಡಿದ್ದೀವಿ.
ಹೌದು ಹೌದು, ಮನೆಯಲ್ಲಿದ್ದರೆ ಹೌದು ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ವ.
ನೋಡಿ ಫಿಶ್, ಹೌದು, ತುಂಬಾ ರೆಸ್ಪಾನ್ಸಿವ್ ಆಗಿದೆ ಈ ಫಿಶ್ ಆಕ್ಚುಲಿ.
ಓ
ಬೆಟ್ಟ ಅಂತ ಇದ್ರ ನೇಮು.
ಓ, ತುಂಬ ಕ್ಯೂಟಾಗಿದೆ.
ಹೌದು.
ಅದೇನೋ ಹ್ಯಾಂಡ್ ಈ ಕಡೆ ಮಾಡಿದ್ರೆ ಬರುತ್ತೆ ಅಂತ ಇದ್ರಲ್ಲ.
ಜಸ್ಟ್ ಈ ಥರ ನೀವು ವೇವ್ ಮಾಡಿದ್ರೆ ಹ್ಯಾಂಡು ಈ ಕಡೆ ಬರುತ್ತೆ ಅದು.
ಹಾಂ ಹಾಂ ಹಾಂ, ಈಗ ನಾವು ಯಾವ ಕಡೆ ಮಾಡ್ತೀವಿ ಅಲ್ಲಿ ಬರುತ್ತೆ ಅದು.
ಹೌದು ಹೌದು.
ಓ, ನೋಡಿ ನೋಡಿ ನೋಡಿ, ನೈಸ್.
ಈ ಕಡೆಗೆ ಬುದ್ಧ ಕೂಡ ಇದೆ.
ಹೌದು, ಬುದ್ಧ ಮೀನ್ಸ್ ಪೀಸ್ ಅಲ್ವಾ, ಅದಕ್ಕೆ ಇಟ್ಟಿದ್ದೀನಿ ಇಲ್ಲಿ.
ತುಂಬಾ ಚೆನ್ನಾಗಿದೆ, ಒಂಥರ ಅಟ್ರಾಕ್ಟಿವ್ ಆಗಿದೆ ಲಿವಿಂಗ್ ರೂಮ್. ಅಂದ್ರೆ ಪಾಸ್ ಮಾಡಿ ನಾವು ಈ ಕಡೆ ಹೋಗುವಾಗ ಅದೇ ಇದೆ ಅಲ್ಲ, ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದು
ಅದು ಬೇರೆ ಸ್ಪಾಟ್ಲೈಟ್ ಕೂಡ ಇದೆ.
ಹೌದು.
So very nice.
ಹಾಗೆ ನೀವು ಅಲ್ಲಿ ಈ ಕಡೆ ಲಿವಿಂಗ್ ರೂಮಿಂದ ಈ ಕಡೆ ಬಂದಾಗ ಸೊ ಕಿಚನ್ಗೂ ಹತ್ತಿರ ಆಗೋ ರೀತಿ ಮತ್ತು ಈ ಕಡೆ ಬೆಡ್ರೂಮ್ಗೂ ಹತ್ತಿರ ಆಗೋ ರೀತಿಯಲ್ಲಿ ಈ ಕಡೆ ವಾಶ್ ಬೇಸಿನನ್ನು ಕೊಟ್ಟಿದ್ದಾರೆ. ಹಾಗೆ ಈ ರೀತಿ ವಾಲ್ ಸ್ಟಿಕ್ಕರ್ಸ್ಗಳನ್ನು ಕೂಡ ಹಚ್ಚಿದ್ದಾರೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ಅದೊಂಥರ ಅಟ್ರಾಕ್ಟಿವ್ ಆಗಿ ಅನಿಸುತ್ತೆ. ಮತ್ತು ಈ ಕಡೆಗೆ ವಾಶ್ ಬೇಸಿನ್ ಬಂದಿದೆ. ಸೊ ಅದರ ಪಕ್ಕಕ್ಕೆ ಒಂದು ಬಾತ್ರೂಮ್ ಬಂದಿದೆ, ಅಂದರೆ ಕಾಮನ್ ಬಾತ್ರೂಮು. ಸೊ ಈ ರೀತಿ ಇದೆ. ಮತ್ತು ಎಲ್ಲದನ್ನೂ ಅವರು ಸಿಸ್ಟಮ್ಯಾಟಿಕ್ ಆಗಿ ಜೋಡಿಸ್ಕೊಂಡಿದ್ದಾರೆ ಎಲ್ಲದನ್ನು. ಸೊ ಚೆನ್ನಾಗಿ ಸೂಟ್ ಆಗುತ್ತೆ. ಇಲ್ಲಿ ಮಿರರ್ ನೋಡ್ತಾ ಇರ್ಬೋದು ಇಲ್ಲಿ ನೀವು, ಇದು LED mirror. So ಇದು ಅಷ್ಟೇ ಕಲರ್ ಚೇಂಜ್ ಆಗುತ್ತೆ. ಸೊ ನಮಗೆ ಯಾವ ರೀತಿ ಕಲರ್ ಸೆಟ್ ಆಗಬೇಕು ಅಂತ ಮೇಲ್ಗಡೆ ಇರೋಂಥ ಲೈಟ್ಗೆ ಮ್ಯಾಚಿಂಗ್ ಆಗಿ ನಾವು ಈ ಮಿರರನ್ನು ಕೂಡ ಕಲರನ್ನು ಚೇಂಜ್ ಮಾಡ್ಕೊಳ್ಬೋದು. ಈಗ ನೋಡಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ರೀತಿ ನೀವು ಮಿಡ್ಲಲ್ಲಿ ಪ್ರೆಸ್ ಮಾಡಿದಾಗ ಒಂದ್ಸರಿ ವೈಟ್ ಬರ್ತಾ ಇದೆ ಅಲ್ವಾ. ಸೊ ಪುನಃ ನೀವು ಟಚ್ ಮಾಡಿದಾಗ ಅದು ಆಫ್ ಆಗುತ್ತೆ. ಪುನಃ ನೀವು ಮತ್ತೆ ಟಚ್ ಮಾಡಿದಾಗ ಅದು ಸ್ವಲ್ಪ ನೋಡಿ ಬ್ರೈಟಾಗಿ ಬರುತ್ತೆ, ಮತ್ತೆ ವೈಟ್ ಆಗಿ ಬರುತ್ತೆ, ಮತ್ತೆ ಇನ್ನೊಂದು ಗೋಲ್ಡ್ ಕಲರ್ ಆಗಿ. ಸೊ ಮೂರು ರೀತಿಯಲ್ಲಿ ಇದು ಕೂಡ ಕಲರ್ ಚೇಂಜ್ ಆಗುತ್ತೆ. ಸೊ ಮೇಲ್ಗಡೆ ಇರುವಂಥ ಅದು ಝುಮ್ಮರ್ ಲೈಟ್ ಕೂಡ ಅದೇ ರೀತಿ ಚೇಂಜ್ ಆಗುತ್ತೆ ಅಲ್ವಾ. ಸೊ ಅದಕ್ಕೆ ಇದಕ್ಕೆ ಮ್ಯಾಚಿಂಗ್ ಆಗಿ ನೀವು ಸೆಟ್ ಮಾಡ್ಕೊಳ್ಬೋದು. ಆವಾಗ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಈ ಲೈಟ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಅದ್ರ ಪಕ್ಕಕ್ಕೆ ಈ ಕಡೆಗೆ ಅಂದರೆ ಹಾಲಿಂದ ನಾವು ಒಳಗೆ ಎಂಟರ್ ಆದಾಗ ಲೆಫ್ಟ್ ಸೈಡಲ್ಲಿ ಈ ರೀತಿ ದೇವ್ರ ಮನೆ ಕೂಡ ಇದೆ. ಸೊ ದೇವ್ರ ಮನೆಯೂ ಒಂದು ಚಿಕ್ಕ ಪೀಠದ ಥರ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಗಂಟೆ ಕೂಡ ಇದೆ, ಇದು ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಕ್ಲೋಸ್ ಮಾಡಿಟ್ಟಾಗೂ ನಮಗೆ ಅದು ಗಂಟೆ ಇದ್ರೆ ಚೆನ್ನಾಗಿ ಅನ್ಸುತ್ತೆ. ಫುಲ್ ಕ್ಲೋಸ್ ಇರೋದಕ್ಕಿಂತ ಈ ರೀತಿ ಇದ್ರೆ ಚೆನ್ನಾಗಿ ಅನ್ಸುತ್ತೆ ದೇವ್ರ ಮನೆಗೆ ಅಂದ್ಬಿಟ್ಟು ಈ ರೀತಿ ಹಾಕಿದ್ದಾರೆ. ಸೊ ಹಾಗೆ ಎಲ್ಲ ದೇವ್ರುಗಳನ್ನ ಕೂಡ ಇಟ್ಕೊಂಡಿದ್ದಾರೆ.
ಈಗ ನಾವು ಅಡುಗೆ ಮನೆ ಕಡೆ ಹೋಗೋಣವಾ?
ಹಾ, ಇಲ್ಲೂ ಒಂದು ಲೈಟ್ ಇದೆ ಆಕ್ಚುಲಿ. ಇದೆ ನೈಟ್ ಟೈಮ್ ಯೂಸ್ ಆಗುತ್ತೆ ಇದು, ಎಲ್ಲೆಲ್ಲಿ ಏನೇನಿದೆ ಥಿಂಗ್ಸ್ ಅಂತ ನೋಡೋಕೆ.
ನೋಡೋದಕ್ಕೊಂಥರ ಚೆನ್ನಾಗಿ ಕಾಣತ್ತೆ ಆ ರೀತಿ ಇದ್ರೆ ಅಲ್ವಾ?
ಹೌದು.
ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಿಚನ್ನಲ್ಲಿ ಈ ಒಂದು ಕಾರ್ನರ್ನಲ್ಲಿ ಫುಲ್ ಎಲ್ಲ ಸ್ಪೂನ್ ಸ್ಟ್ಯಾಂಡು, ನೈಫು ಮತ್ತು ಸೀಸರ್ ಎಲ್ಲ ಇಟ್ಕೊಳ್ಳೋದಕ್ಕೆ ಹಾಗೆ ಒಂದು ಚಿಕ್ಕ ಕುಟಾಣಿ ಇದೆ. ಸೊ ನಮಗೆ ಅಡುಗೆ ಮನೆಯಲ್ಲಿ ಇದು ಮೇನ್ ಆಗಿ ಬೇಕೇ ಬೇಕಾಗತ್ತೆ ಕೆಲವಷ್ಟನ್ನು ನಮಗೆ ಕುಟ್ಕೊಳ್ಳೋದಕ್ಕೆ ಎಮರ್ಜೆನ್ಸಿಗೆ ಅಂದ್ಕೊಂಡು. ಮತ್ತು ಅದನ್ನೆಲ್ಲ ಒಂದು ಸೈಡಲ್ಲಿ ರೀತಿ ಇಟ್ಕೊಂಡಿದ್ದಾರೆ. ಹಾಗೆ ಈ ಕಡೆ ಒಂದಷ್ಟು ಕೆಲವಷ್ಟು ಇಂಡೋರ್ ಪ್ಲಾಂಟ್ಸ್ಗಳಿವೆ. ಹಾಗೆ ತುಂಬ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ಎಲ್ಲದನ್ನು. ಮತ್ತು ಇದು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಮಸಾಲ ಐಟಮ್ಗಳು ಮತ್ತು ಎಲ್ಲ ಥಿಂಗ್ಸನ್ನು ಅಂದರೆ ತುಂಬಾ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ ಅವರು, ವಾಣಿಯವರು. ಮತ್ತು ನೋಡಿ ಅದ್ರ ಮೇಲೆ ಎಲ್ಲ ಒಂದೊಂದು ಲೇಬಲ್ ಹಚ್ಬಿಟ್ಟು ಅದು ಯಾವ್ಯಾವ ಐಟಮು ಅಂತ ಎಲ್ಲ ಲೇಬಲ್ ಮಾಡಿದ್ದಾರೆ. ಅಂದರೆ ಮತ್ತು ಎಲ್ಲದನ್ನೂ ಗ್ಲಾಸ್ ಬಾಟಲ್ಗಳಲ್ಲೇ ಇಟ್ಕೊಂಡಿದ್ದಾರೆ. ಯಾಕಂದರೆ ತುಂಬ ಹೈಜಿನ್ ಅಲ್ವಾ, ಗ್ಲಾಸನ್ನು ಯೂಸ್ ಮಾಡಿಕೊಂಡ್ರೆ ಪ್ಲಾಸ್ಟಿಕ್ಕಿಂತ ನಾವು ಗ್ಲಾಸ್ಗಳನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಬಟ್ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಬಟ್ ನಮ್ಮ ಹೆಲ್ತ್ ವೈಸ್ ನೋಡೋಕ್ಕೋದ್ರೆ ತುಂಬ ಒಳ್ಳೆಯದು. ಸೊ ಈ ರೀತಿ ಎಲ್ಲ ಅದನ್ನು ಲೇಬಲ್ ಮಾಡಿಬಿಟ್ಟು ನೀಟಾಗಿ ತುಂಬ ಅಚ್ಚುಕಟ್ಟಾಗಿ ಜೋಡಣೆಯನ್ನು ಮಾಡ್ಕೊಂಡಿದ್ದಾರೆ ಅವರು. ಮತ್ತು ಅದ್ರ ಕೆಳಗಡೆನೂ ಅಷ್ಟೇ ಕಿಚನ್ ಟಾವೆಲ್ಲು, ಚಾಪರು, ಫೋರ್ಕು ಮತ್ತು ಸ್ಪೂನು, ಗ್ರೇಟರು ಹೀಗೆ ಎಲ್ಲದನ್ನೂ ಬೇರೆ ಬೇರೆ ಚಿಕ್ಕ ಚಿಕ್ಕ ಕಂಪಾರ್ಟ್ಮೆಂಟಲ್ಲಿ ಈ ರೀತಿ ಸೆಟಪ್ ಮಾಡ್ಕೊಂಡಿದ್ದಾರೆ. ಹಾಗೆ ಈ ಕಡೆಗೆ ಫಿಲ್ಟರ್ ಇದೆ, ವಾಟರ್ ಫಿಲ್ಟರು ಒಂದು ಖಾನೆಯಲ್ಲಿ. ಹಾಗೆ ಅದ್ರ ಪಕ್ಕಕ್ಕೆಲ್ಲ ಫುಲ್ ಅಂದರೆ ಜಾಸ್ತಿ ಗ್ಲಾಸ್ ಐಟಮ್ಗಳನ್ನು ಇಟ್ಕೊಂಡಿದ್ದಾರೆ ಅವರು. ಪ್ಲಾಸ್ಟಿಕ್ಕಿಂತ ಜಾಸ್ತಿ ಗ್ಲಾಸ್ ಐಟಮ್ಗಳನ್ನೇ ಯೂಸ್ ಮಾಡ್ತಾರೆ. ಮತ್ತು ಎಲ್ಲದನ್ನೂ ಅಷ್ಟೇ ನೀವಿಲ್ಲಿ ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಮತ್ತು ಕಿಚನ್ಗೆ ಎಲ್ಲ ಡೋರ್ಗಳೆಲ್ಲ ಫುಲ್ ಸಾಫ್ಟ್ ಕ್ಲೋಸರ್ ಇದೆ. ಮತ್ತು ಕಿಚನ್ ಟಾವೆಲ್ ಕೂಡ ಇಟ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಅವರು ತುಂಬ ನೀಟಾಗಿ ಒಳ್ಳೆ ಚೆನ್ನಾಗಿ ಕಾಣುವಂಥ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಎಲ್ಲೂ ಅಂದರೆ ಕಸ ಕಡ್ಡಿ ಧೂಳು ಅಂತ ಕಾಣಲ್ಲ ಫ್ರೆಂಡ್ಸ್, ತುಂಬಾ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮಗೆ ಹೇಗೆ ಅನಿಸ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಕಿಚನ್ನಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಅದು ಕೌಂಟರ್ ಟಾಪ್ ಕೆಳಗಡೆ ಸುತ್ತಲೂ ಈ ರೀತಿ ಲೈಟ್ ಬರುತ್ತೆ. ಸೊ ಇದನ್ನು ಆ್ಯಕ್ಚುಲಿ ನನ್ನ ತಮ್ಮನೇ ಮಾಡಿರೋದು. ಅವನಿಗೆ ಲೈಟ್ ಮಾಡೋದು ಎಲ್ಲ ತುಂಬ ಇಷ್ಟ. ನೋಡಿ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೇಲ್ಗಡೆ ಒಂದು ಲೈಟ್ ಮತ್ತು ಕೆಳಗಡೆ ಈ ಕೌಂಟರ್ ಟಾಪ್ ಕೆಳಗಡೆಗೆ ಕೂಡ ಒಂದು ಲೈಟನ್ನು ಹಾಕಿದ್ದಾರೆ. ಸೊ ಇದು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಡೀಸೆಂಟಾಗಿ ಕಿಚನ್ ಲುಕ್ ಬರುತ್ತೆ. ಹಾಗೆ ಈ ಕಡೆ ಒಂದು ಮಾಸ್ಟರ್ ಬೆಡ್ರೂಮ್ ಥರ ಇದೆ. ಸೊ ಹಾಗೆ ಇಲ್ಲೂ ಕೂಡ ವೈಟ್ ವಾರ್ಡ್ರೋಬು. ಸೊ ಎಲ್ಲ ಕಡೆಗೂ ಜಾಸ್ತಿ ವೈಟನ್ನೇ ಯೂಸ್ ಮಾಡಿದ್ದಾರೆ. ಚೆನ್ನಾಗಿ ಕಾಣುತ್ತೆ ಅಲ್ವಾ ವೈಟು. ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅಂತ ಬಿಟ್ಟರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬ ಕೂಲ್ ಅಂತ ಹೇಳ್ಬೋದು. ಸೊ ಹಾಗೆ ಇದಕ್ಕೂ ಅಷ್ಟೇ ಒಂದು ಅಟ್ಯಾಚ್ ಬಾತ್ರೂಮ್ ಮತ್ತು ಟಾಯ್ಲೆಟ್ ಇದೆ. ಸೊ ಒಂದು ಕಾಮನ್ ಆಗಿದೆ, ಇನ್ನೊಂದು ಅಟ್ಯಾಚ್ಡ್ ಇದೆ. ನೆಕ್ಸ್ಟ್ ಅದರ ಲೆಫ್ಟ್ ಸೈಡಲ್ಲಿ ಒಂದು ಯುಟಿಲಿಟಿ ಇದೆ. ಸೊ ಅಲ್ಲಿ ನಾವು ವಾಷಿಂಗ್ ಮಷಿನ್ನು ಮತ್ತು ಉಳಿದಿರೋ ನಮ್ಮ ಏನೇನು ಐಟಮ್ಗಳಿವೆ ಅದನ್ನೆಲ್ಲ ಇಟ್ಕೊಳ್ಬೋದು. ಹಾಗೆ ಮೇಲ್ಗಡೆ ಕೂಡ ಇಲ್ಲಿ ಲಾಫ್ಟ್ ಥರ ಈ ರೀತಿ ಮಾಡ್ಕೊಂಡಿದ್ದಾರೆ. ಸೊ ವಾರ್ಡ್ರೋಬ್ ಏನು ಮಾಡಿಸಿದ್ದಾರೆ ಅದೇ ಮಟೀರಿಯಲ್ನಲ್ಲಿ ಸೇಮ್ ಈ ರೀತಿ ಮಾಡ್ಕೊಂಡಿದ್ದಾರೆ. ಸೊ ಏನಾದರೂ ನಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಅಂತ ಅಲ್ಲಿ ಯೂಸ್ ಆಗುತ್ತೆ. ಈ ರೂಮ್ಗೆ ಹೋಗೋಣ.
ಹಾಂ, ಬನ್ನಿ, ಇದು ಸೆಕೆಂಡ್ ರೂಮ್.
ಆ್ಯಕ್ಚುಲಿ ಇದು ಮತ್ತೊಂದು ಬೆಡ್ರೂಮು. ಸೊ ಎಲ್ಲ ಕಡೆಗೂ ತುಂಬ ದೊಡ್ಡ ದೊಡ್ಡದಾಗಿರುವಂಥ ವಿಂಡೋಸ್ಗಳನ್ನು ಕೊಟ್ಟಿದ್ದಾರೆ.
ವಾರ್ಡ್ರೋಬು ತುಂಬ ಚೆನ್ನಾಗಿದೆ, ಅಂದರೆ ಕಲರ್ ಕಾಂಬಿನೇಷನ್ ಎಲ್ಲ.
ಹಾ ಹೌದು.
ಸೊ
ಮತ್ತೆ ಇದು ನೋಡಿ, ಈ ತರ ಸ್ಲೈಡಿಂಗ್ ಇದೆ.
ಓಕೆ ಓಕೆ ಓಕೆ
ಇದು ಕೂಡ ಸಾಫ್ಟ್ ಕ್ಲೋಸರ್ ಇದೆ. ಈ ತರ ಫಾಸ್ಟ್ ಆಗಿ ಹಾಕಿದ್ರು ಕೂಡ ನಿಧಾನಕ್ಕೆ ಆಗುತ್ತೆ.
ಹಾಂ, ಸರಿ ಸರಿ, ಚೆನ್ನಾಗಿದೆ. ಹಾಗೆ ಈ ಕಡೆಗೆ ಬಾಲ್ಕನಿ ಇದೆ ಅಲ್ವಾ ಒಳಗಡೆ?
ಹಾ ಹೌದು.
ಓಕೆ.
ಮತ್ತೆ ಇಲ್ಲಿ ಎರಡು ತರದ್ದು ಕರ್ಟನ್ ಇದೆ.
ಹಾಂ ಹಾಂ, ಶೀನ್ ಕರ್ಟನ್.
ಇದು ಶಿನ್ ಅಂತ, ಲೈಕ್ ಸೆಮಿ ಟ್ರಾನ್ಸ್ಪರೆಂಟ್ ತರ ಇರುತ್ತೆ.
ಹಾಂ,
ನೀವು ಇದನ್ನೇನಾದ್ರು ಬಿಟ್ಟರೆ ಬ್ಲೈಂಡ್ ಆಗಿರುತ್ತೆ, ಒಂಚೂರು ಬೆಳಕು ಕೂಡ ಒಳಗಡೆ ಬರಲ್ಲ.
ಇದು ಬ್ಲೈಂಡಲ್ಲಿ. ಹಾಂ, ಚೆನ್ನಾಗಿ ಕಾಣುತ್ತೆ. ಹೌದು. ಸೊ ಬೆಳಕು ಬೇಕು ಅಂದರೆ ಈ ಥರ ಇಟ್ಕೊಳ್ಬೋದು, ಇದು ಬೇಕು ಅಂದರೆ ಕರ್ಟನ್ ಇದು ಮಾಡ್ಕೊ.
ಹಾ, ಬೇಡ ಅಂದ್ರೆ ಅದನ್ನ ಹಾಕೋಬಹುದು. ಹೌದು.
ಚೆನ್ನಾಗಿದೆ.
ಇದು ಬಾಲ್ಕನಿ.
ಓಕೆ,
ಇಲ್ಲಿ ಫ್ರೆಶ್ ಏರ್ ಬರುತ್ತೆ ಆಕ್ಚುಲಿ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಚೆನ್ನಾಗಿ ಅನ್ಸುತ್ತೆ.
ಹೌದು. ಸಾಯಂಕಾಲ ಟೈಮ್ಗೆಲ್ಲ ಕೂತ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ವಾ?
ಹೌದು, ಆ ಕಡೆ ವ್ಯೂ ಕೂಡ ಚೆನ್ನಾಗಿದೆ.
ಹೌದು.
ಡೇ ಟೈಮಲ್ಲಿ ಚೆನ್ನಾಗಿ ಅನ್ಸುತ್ತೆ.
ಓ, ಡೇ ಟೈಮಲ್ಲಿ ಹೇಗೆ ಕಾಣುತ್ತೆ ಅಂತಾನು ತೋರಿಸ್ಬಿಡೋಣ.
ಹಾ, ಸನ್ಸೆಟ್ ಕೂಡ ನೋಡ್ಬೋದು ನಾವಿಲ್ಲಿ.
ಓಕೆ,
ಸನ್ಸೆಟ್ ನೋಡಕ್ಕೆ ಬೇರೆ ಬೇರೆ ಪ್ಲೇಸಿಗೆ ಹೋಗ್ತಾರೆ ಆಕ್ಚುಲಿ ಜನ. ನಾವು ಮನೇಲೆ ಕೂತ್ಕೊಂಡು.
ಇಲ್ಲಿಂದನೇ ಸಖತ್ತಾಗಿ ನೋಡ್ಬೋದು.
ಹೌದು. ಇಲ್ಲಿ ಕೂಡ ನಾವು ಬುದ್ಧ ಸೆಟಪ್ ಮಾಡಿದೀವಿ. ಯಾಕಂದ್ರೆ ಸ್ವಲ್ಪ ರಿಫ್ರೆಶ್ಮೆಂಟ್ ಸಿಗುತ್ತೆ ಇಲ್ಲಿ ಕುತ್ಕೊಂಡು. ಈವ್ನಿಂಗ್ ಟೈಮ್ ಟೀ ಕಾಫಿ ಕುಡಿತಾ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಬೋದು.
ಹೌದು,
ಮತ್ತೆ ಇಲ್ಲಿ ಹಾ ಹೌದು, ಕ್ಲಾತ್ ನ ಒಣಗಾಕಕ್ಕೆ ಅಂತ ಈ ತರ ಇದೆ.
ಥರ ಚೆನ್ನಾಗಿರುತ್ತೆ ಇಲ್ಲಿ. ಹಾ, ಓ,
because ಇಲ್ಲಿ ತುಂಬಾ ಜಾಗ ಇರಲ್ವಲ್ಲ ಟೆರೆಸ್ ಅಲ್ಲೆಲ್ಲ, ಸೊ ಈ ತರ ಮಾಡ್ಬೋದು.
ಸೊ ಹೌದೌದು, ಇದಕ್ಕೆಲ್ಲ ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಮೇಲ್ಗಡೆ ಹಾಕ್ಬಿಟ್ರೆ ಆಯ್ತು.
ಹಾ ಹೌದು, ನಿಮಗೆ ಯಾವ ಲೆವೆಲ್ ಬೇಕೋ ಆ ಲೆವೆಲ್ಗೆ ತಂದ್ಬಿಟ್ಟು ಈ ತರ ಮಾಡ್ಬೋದು.
ಹೌದು, Best idea ಆ್ಯಕ್ಚುಲಿ.
ಹೌದು. ಇನ್ನ ತುಂಬಾ ಇಂಟೀರಿಯರ್ ಮಾಡೋದು ಬಾಕಿ ಇದೆ. ಇಲ್ಲಿ ಸಿಟ್ಟಿಂಗ್ ಸೆಟಪ್ ಎಲ್ಲ ಮಾಡಬೇಕು ಬಾಲ್ಕನಿಗೆ.
ಹೌದೌದು. ಓಕೆ.
ಹಾಗೆ ಬಾಲ್ಕನಿಯಲ್ಲೂ ಕೆಲವೊಂದು ಗಿಡಗಳಿವೆ, ಮನಿ ಪ್ಲ್ಯಾಂಟು ಮತ್ತು ತುಳಸಿ ಗಿಡ ಎಲ್ಲ ಇಟ್ಕೊಂಡಿದ್ದಾರೆ. ಮತ್ತು ಡೇ ಟೈಮ್ನಲ್ಲಿ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ. ಸೊ ನೋಡಿ, ಇದು ಈ ರೀತಿ ಇದೆ. ಹಾಗೆ ಕೆಳಗಡೆಗೂ ಅಷ್ಟೇ ಎಲ್ಲ ಫುಲ್ ಮರಗಳಿವೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಸುತ್ತಲೂ ಮನೆ ಸುತ್ತಲೂ ಸ್ವಲ್ಪ ಗ್ರೀನ್ರಿ ಇದ್ದರೆ ನೋಡೋದಕ್ಕೆ ಚಂದ ಅಲ್ವಾ. ಸೊ ಹಾಗೆ ಈ ಕಡೆಗೆ ಹೇಗೆ ಕಾಣುತ್ತೆ ಬಾಲ್ಕನಿ ಅಂತ ತೋರಿಸ್ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ನನ್ನ ತಮ್ಮನ ಮನೆನ ನೋಡ್ಕೊಂಡು ಬಂದ್ರಿ ಅಲ್ವಾ?
ಮನೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಯಾವ ಪಾರ್ಟ್ ನಿಮ್ಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಕಮೆಂಟ್ ಅಲ್ಲಿ ತಿಳಿಸಿ.
ಮತ್ತೆ ಇವರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಇವರಿಗೆ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
ಓಕೆ,
ಬಾಯ್.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.